Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಟಿಪ್ಸ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ನಾನು. ಅದೇನಪ್ಪ ಅಂತ ಕೇಳ್ತೀರಾ? ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ, ಏನಂತ ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾವು ಮನೆಯಲ್ಲಿ ನಾವು ಎಷ್ಟು ಹಣನ ಸೇವ್ ಮಾಡ್ತೀವೋ ಅಷ್ಟೇ ನಿಜವಾಗ್ಲೂ ತುಂಬಾ ಒಳ್ಳೆಯದು, ಓಕೆನಾ? ಯಾವುದಾದ್ರೂ ಒಂದು ಕಷ್ಟ ಆಗಿರಬಹುದು, ಮನುಷ್ಯನಿಗೆ ಯಾವ ಟೈಮಲ್ಲಿ ಏನು ಬರುತ್ತೆ, ಏನು ಕಷ್ಟ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ ಅಲ್ವಾ? ಹಾಗಾಗಿ ನಾವು ಮನೆಯಲ್ಲಿ ಎಷ್ಟು ನಾವು ಹಣನ ಕೂಡಿಡ್ತೀವೋ ಅಷ್ಟೇ ತುಂಬಾ ಒಳ್ಳೆಯದು, ಓಕೆನಾ? ಸೊ ನಮ್ಮ ಮನೆಯಲ್ಲಿ ನನ್ನ ಅಕ್ಕಂಗೆ, ಅಂದರೆ ನಾನು ಚಿಕ್ಕವಳಿದ್ದೆ ಆವಾಗ, ಅಂದರೆ ನಮ್ಮ ಮನೆಯಲ್ಲಿ ನನ್ನ ಅಮ್ಮ ಇದ್ದಾಗ ನಮ್ಮ ಅಕ್ಕಂದು ಮದುವೆ ಆಗಿತ್ತು ಅವಾಗ, ಓಕೆನಾ? ಅವಳಿಗೆ ನಮ್ಮಮ್ಮ ಯಾವ್ಯಾವ ರೀತಿ ಅಂದರೆ ದುಡ್ಡನ್ನ ಸೇವ್ ಮಾಡಬೇಕು, ಯಾವ್ಯಾವುದ್ರಲ್ಲಿ ದುಡ್ಡನ್ನ ಸೇವ್ ಮಾಡಬೇಕು, ಸೊ ಈ ಥರದ್ರಲ್ಲಿ ದುಡ್ಡು ಸೇವ್ ಆಗೋದ್ರಿಂದ ನಮಗೆ ಎಷ್ಟು ಅಂದರೆ ಕಷ್ಟ ಕಾಲದಲ್ಲಿ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ, ಅದನ್ನೆಲ್ಲ ಕೂಡ ನಮ್ಮಮ್ಮ ಹೇಳ್ಕೊಡ್ತಾಯಿದ್ರು, ಓಕೆನಾ? ಸೊ ನಾನು ಅವಾಗ ಚಿಕ್ಕವಳು, ನಾನೇನು ಅಷ್ಟೊಂದಿನ ಅವಾಗ ತಲೆ ಕೆಡಿಸ್ಕೊತಾ ಇರಲಿಲ್ಲ, ನಾನು ಅವಾಗ ಕಾಲೇಜ್ಗೆ ಹೋಗ್ತಾಯಿದ್ದೆ, ಓಕೆನಾ? ಸೊ ನಮ್ಮಮ್ಮ ಹೇಳ್ಕೊಟ್ಟಿರೋದೆಲ್ಲ ನನಗೆ ಇವತ್ತಿನ ದಿನ ಹೆಲ್ಪ್ ಆಗ್ತಾಯಿದೆ. ಹಾಗೆ ನನ್ನ ಅಕ್ಕನೂ ಕೂಡ ಅದನ್ನು ಈಗಲೂ ಕೂಡ ಅವಳು ಫಾಲೋ ಮಾಡ್ತಿದ್ದಾಳೆ, ಅದು ನಿಮಗೆ ಯೂಸ್ಫುಲ್ ಆಗುತ್ತೆ, ಓಕೆನಾ? ಸೊ ನಾನು ನೋಡಿರೋ ಪ್ರಕಾರ ಹಾಗೆಯೇ ನಾನು ಕೇಳಿರೋ ಪ್ರಕಾರ ನಾನು ನಿಮಗೆ ಹೇಳ್ತೀನಿ ಯಾವ್ಯಾವ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ನೀವು ಹಣನ ಅದರಿಂದ ಅಂದರೆ ನಿಮಗೆ ಆ ಹಣ ಕಷ್ಟ ಕಾಲಕ್ಕೆ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ವಿಡಿಯೋನ ಏನು ನೋಡ್ತಿದ್ಯಲ್ಲ, ಏನು ಮಾಡ್ತಿದ್ಯಮ್ಮ? ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು ಚಿನ್ನಲ್ಲಿ, ಹಾಯ್ ಮಾಡಲ್ಲ? ಓಕೆ ಫ್ರೆಂಡ್ಸ್, ನಾನು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ನನ್ನ ಮಗ ಎಷ್ಟು ತರಲೆ ಆಗಿಬಿಟ್ಟಿದ್ದಾನೆ ಅಂದರೆ ಫ್ರೆಂಡ್ಸ್, ಹೋಗಿ ಅಲ್ಲಿ ಕ್ಯಾಮ್ರಾನ ಫುಲ್ಲು ಆಫ್ ಮಾಡೋದು. ಹಾಗೆಯೇ ನಾನು ಒಂದೊಂದು ಟೈಮ್ ಅವ್ನು ತುಂಬ ಹಠ ಮಾಡ್ತಾಯಿದ್ರೆ ರೈಮ್ಸ್ ಹಾಕ್ಬಿಟ್ಟು ಕೂರಿಸ್ತೀನಿ. ಆವಾಗ ಅಡ್ವರ್ಟೈಸ್ಮೆಂಟ್ ಬರುತ್ತೆ ನೋಡಿ, ಅಲ್ಲಿ ಸ್ಕಿಪ್ ವಿಡಿಯೋ ಅಂತ ಇರುತ್ತಲ್ಲ, ಆ ಸ್ಕಿಪ್ ಮಾಡೋದು ಆ ವಿಡಿಯೋನ, ಆ ಥರ ಎಲ್ಲ ಮಾಡ್ತಾನೆ. ಎಲ್ಲ ಗೊತ್ತೀಗ ಅವನಿಗೆ ನೋಡಿ. ಈಗಲೂ ಕೂಡ ಕ್ಯಾಮ್ರಾ ಆಫ್ ಮಾಡಿಬಿಟ್ಟ, ನಾನು ಮಾತಾಡ್ತಾ ಇದ್ದೀನಿ ಅಂದರೂ ಕೂಡ ಕ್ಯಾಮ್ರಾನ ಆಫ್ ಮಾಡಿಬಿಟ್ಟ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಫಸ್ಟ್ ಆಫ್ ಆಲ್ ನಮ್ಮಮ್ಮ ನಮ್ಮ ಅಕ್ಕನಿಗೆ ಏನು ಹೇಳ್ಕೊಡ್ತಿದ್ರು ಅಂತಂದರೆ, ಅವರು ಪ್ರತಿ ಟೈಮು ನಮ್ಮ ಅಕ್ಕನಿಗೆ ಹೇಳ್ಕೊಡ್ಬೇಕಾದ್ರೆ ನಾನು ಕೂಡ ಅಲ್ಲೇ ಇರ್ತಾಯಿದ್ದೆ, ಓಕೆನಾ? ಬಟ್ ನಾನು ಅವಾಗ ಚಿಕ್ಕವಳಲ್ವ, ನಾನು ಅದ್ರ ಬಗ್ಗೆ ನಾನು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಬಟ್ ಅವ್ರು ಹೇಳ್ಕೊಟ್ಟಿದ್ದು ನಿಜವಾಗ್ಲೂ ನನಗೆ ಇವಾಗ ಯೂಸ್ ಆಗ್ತಿದೆ, ಓಕೆನಾ? ಸೊ ನಮ್ಮಮ್ಮ ಹೇಳ್ತಾಯಿದ್ರು ಏನಂತ ಅಂದರೆ, ನೀನು ದುಡ್ಡನ್ನ ಸೇವ್ ಮಾಡು, ಓಕೆನಾ? ಆದರೆ ಆ ಸೇವ್ ಮಾಡಿರೋದನ್ನ ಯಾರಿಗೂ ಹೇಳಬೇಡ, ಸೀಕ್ರೆಟಾಗಿ ಮೇಂಟೈನ್ ಮಾಡು ಅಂತ ಹೇಳ್ತಾಯಿದ್ರು ನಮ್ಮಮ್ಮ.
ಯಾಕೆ ಅಂತ ನಮ್ಮಕ್ಕ ಕೇಳ್ತಾ ಇದ್ಲು, ಯಾಕಮ್ಮ ಈ ಥರ ಅಂತೀರಾ, ಅದರಲ್ಲೇನು ತಪ್ಪು, ಈ ಥರ ನಾವು ಹೇಳ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಿಬಿಡುತ್ತೆ, ಅದು ಒಳ್ಳೆ ವಿಚಾರ ತಾನೇ, ಯಾಕೆ ಹೇಳ್ಕೊಳ್ಬಾರ್ದು ಅಂತ ನಮ್ಮ ಅಕ್ಕ ಕೇಳ್ತಾ ಇದ್ದು. ಆವಾಗ ನಮ್ಮಮ್ಮ ಹೇಳಿದ ಒಂದೇ ಮಾತು, ನೋಡು ನೀನು ಅದು ಕೆಟ್ಟ ವಿಚಾರ ಅಂತ ನಾನು ಹೇಳ್ತಾ ಇಲ್ಲ, ಒಳ್ಳೆ ವಿಷಯನೇ ನೀನು ಕೂಡಿಡೋದು, ಆದರೆ ಅದನ್ನು ನೀನು ಹೇಳ್ಕೊಳ್ಳೋದ್ರಿಂದ ಈಗ ಫಾರ್ ಎಕ್ಸಾಂಪಲ್ ಯಾರಿಗಾದ್ರೂ ಕಷ್ಟ ಬಂತು ಅಂತ ಅನ್ಕೋ, ಓಕೆನಾ, ಅವ್ರಿಗೆ ನೀನು ಅಮೌಂಟ್ ಕೇಳ್ತಾರೆ, ನಿನ್ನ ಹತ್ರ ಅಮೌಂಟ್ ಇರುತ್ತೆ ಆವಾಗ, ಓಕೆನಾ, ಕೇಳಿದಾಗ ನೀನು ಕೊಡಬೇಕಾಗತ್ತೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ನೀನು ನಿಷ್ಠುರ ಆಗೋಕ್ಕಿಂತ ಕೂಡಿಡೋದನ್ನ ಯಾರಿಗೂ ಹೇಳ್ದೇ ಇರೋದೇ ಒಳ್ಳೇದಲ್ವಾ ಅಂತ ನಮ್ಮಮ್ಮ ಹೇಳ್ತಿದ್ರು. ಆವಾಗ ನಮ್ಮಕ್ಕ, ಈಗ ನಾವೇನೋ ಒಂದು ಕೂಡಿಡೋದ್ರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಕೊಡ್ಬೋದಲ್ವಮ್ಮ ಅಂತ ಕೇಳಿದ್ಲು. ಅದಕ್ಕೆ ನಮ್ಮಮ್ಮ ಹೇಳಿದ್ರು, ಕೊಡ್ಬೋದು, ಆದರೆ ನಂಬಿಕಸ್ತ್ರಿಗೆ ನೀನು ಕೊಡಬೇಕಾಗತ್ತೆ. ಈಗ ಒಂದ್ಸಲ ನಿನ್ನ ಹತ್ರ ಆಲ್ರೆಡಿ ಈಸ್ಕೊಂಡು ರಿಟರ್ನ್ ಕೊಡ್ತಾರೆ ಅಂತ ಗ್ಯಾರಂಟಿ ಇರ್ತಾರಲ್ಲ, ಅವ್ರಿಗೆ ಬೇಕಾದರೆ ನೀನು ಕೊಡ್ಬೋದು, ಯಾಕಂದರೆ ಅಮೌಂಟು ರಿಟರ್ನ್ ಬಂದೇ ಬರುತ್ತೆ. ಬಟ್ ನೀನು ಯಾರ್ಯಾರಿಗೂ ಕೊಟ್ಬಿಟ್ಟು ಸಿಗಾಕೊಂಡು ಅವ್ರು ಕೊಡದೇ ಇರೋದು ಆ ಥರ ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ನೀನು ಅದನ್ನು ಹೇಳ್ದಿರೋದೇ ಬೆಟರ್ ಅಲ್ವಾ ಅಂತ ನಮ್ಮಕ್ಕ ನಮ್ಮಮ್ಮ ಇಬ್ಬರು ವಾದ ಆಯಿತಾ. ನಾನು ಸುಮ್ಮನೆ ಕೇಳಿಸ್ಕೊಂಡು ಕುತ್ಕೊಳ್ತಾ ಇದ್ದೆ, ಏನು ಮಾತಾಡ್ತಾರೆ ನೋಡೋಣ ನೋಡೋಣ ಅಂತ. ಸೊ ಹಾಗಾಗಿ ನಮ್ಮಮ್ಮ ಹೇಳೋದು ಒಂದು ಕಡೆ ನಿಜಾನೇ, ಆದರೆ ನಂಬಿಕಸ್ತ್ರಿಗೆ ನಾವು ಕೊಡಬೇಕಾಗತ್ತೆ. ಇಲ್ಲ ಅಂದರೆ ಏನು ಮಾಡಬೇಕಂದ್ರೆ ಫ್ರೆಂಡ್ಸ್, ಡೈರೆಕ್ಟಾಗೇ ಹೇಳ್ಬೋದು ನಾವು, ನೋಡಪ್ಪ ನಾನು ಒಂದ್ಸಲ ನಿಂಗೆ ಆಲ್ರೆಡಿ ಕೊಟ್ಟಿದ್ದೆ, ಬಟ್ ನೀನು ನಂಬಿಕೆ ಉಳಿಸ್ಕೊಂಡಿಲ್ಲ, ಮತ್ತೆ ನಾನು ಕೊಡಲಿಕ್ಕೆ ರೆಡಿ ಇಲ್ಲ, ನನ್ನ ಹತ್ರ ಇದೇ ದುಡ್ಡು, ಓಕೆನಾ, ಡೈರೆಕ್ಟಾಗಿ ಹೇಳಿ, ಏನೂ ತೊಂದರೆ ಆಗಲ್ಲ ಆಯಿತಾ. ಇಲ್ಲ ನಾನು ಅಲ್ಲಿ ಹಾಕಿದ್ದೀನಿ, ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ಇಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಸುಳ್ಳು ಹೇಳೋ ಬದಲು, ನೋಡಪ್ಪ ನೀನು ಆಲ್ರೆಡಿ ನಾನು ನಿನಗೆ ಒಂದ್ಸಲ ಕೊಟ್ಟಿದ್ದೆ, ನೀನು ಅದನ್ನು ಉಳಿಸ್ಕೊಳ್ಳಿಲ್ಲ, ಸೊ ನಾನು ನನ್ನ ಹತ್ರ ಇದ್ದರೂ ನಾನು ನಿನಗೆ ಕೊಡಲ್ಲ ಅಂತ ಮುಖ ಕೊಡ್ದಂಗೆ ಹೇಳ್ಬಿಡೋದು, ಓಕೆನಾ. ಏನಮ್ಮ ತಗೋ, ಮುಖ ಕೊಡ್ದಂಗೆ ಹೇಳಿಬಿಟ್ರೆ ಬೆಟರ್ ಅಲ್ವಾ. ಸೊ ಹಾಗಾಗಿ ನಮ್ಮಮ್ಮ ಮೊದಲನೇ ಪಾಯಿಂಟ್ ಅದನ್ನೇ ಹೇಳಿದ್ದು. ನಮ್ಮಮ್ಮ ಹೇಳೋದ್ರಲ್ಲೂ ಏನೂ ತಪ್ಪಿಲ್ಲ ಅಲ್ವಾ, ಯಾರಿಗೂ ಹೇಳ್ಬಿಟ್ಟು ನಾವು ನಿಷ್ಠುರಾಗೋಕ್ಕಿಂತ ಹೇಳ್ದೇ ಸೀಕ್ರೆಟಾಗಿ ಮೇಂಟೈನ್ ಮಾಡೋದೇ ಬೆಟರ್ ಅಂತ ಅನಿಸುತ್ತೆ, ಓಕೆನಾ. ಸೊ ಇದನ್ನು ನಮ್ಮಮ್ಮ ಹೇಳಿದರು. ಇನ್ನು ನೆಕ್ಸ್ಟ್ ನೋಡೋದಾದರೆ ಫ್ರೆಂಡ್ಸ್, ನಮ್ಮಮ್ಮ ಪ್ರತಿ ಸಲನೂ ಹೇಳ್ತಾಯಿದ್ರು, ನೀನು ಬಟ್ಟೆಗಳನ್ನ ಜಾಸ್ತಿ ತಗೊಳ್ಬೇಡ, ಓಕೆನಾ, ನೀನು ಎಷ್ಟು ಬಟ್ಟೆಗಳು ನಿನ್ನ ಹತ್ರ ಇರುತ್ತೋ ಅದನ್ನೇ ಹಾಕೊಂಡು ಹಾಕೊಂಡು ಹರಿದಾಕು ಹೊರತು ಜಾಸ್ತಿ ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡಬೇಡ ಅಂತ ಹೇಳ್ತಾಯಿದ್ರು. ನನ್ನಮ್ಮ ಹೋದ್ಮೇಲೆ ನಾನು ಅಂದರೆ ನಾನು ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ ನಿಮಗೆ, ನಾನು ಓದಬೇಕಾದ್ರೇ ನಮ್ಮಮ್ಮ ಎಕ್ಸ್ಪೈರ್ ಆಗಿದ್ದು. ಸೊ ನಾನು ಜಾಬಿಗೆ ಸೇರಿಕೊಂಡಾಗ ನನ್ನ ಡ್ಯಾಡಿ ನನ್ನ ಜೊತೆ ಇದ್ದದ್ದು. ಸೊ ನನ್ನ ಡ್ಯಾಡಿನೇ ನನ್ನ ಫುಲ್ಲೆಲ್ಲ ಕೇರಿಂಗ್ ಎಲ್ಲ ಡ್ಯಾಡಿದೇನೆ. ನಾನು ಜಾಬಿಗೆ ಸೇರಿಕೊಂಡಾಗ ನಾನೇನು ಮಾಡ್ತಾಯಿದ್ದೆ ಅಂತಂದರೆ, ಸ್ವಲ್ಪ ದುಡ್ಡನ್ನು ಮನೆಗೆ, ಅರ್ಧ ದುಡ್ಡನ್ನು ಮನೆಗೆ ಕೊಡೋದು, ಇನ್ನು ಸ್ವಲ್ಪ ನನ್ನ ಅಂದರೆ ನಾನು Mandya to Mysuru up and down ಮಾಡ್ತಾಯಿದ್ದೆ ವರ್ಕಿಗೆ, ಓಕೆನಾ. ಸೊ ಆವಾಗ ನಂದು ಬಸ್ ಚಾರ್ಜಸ್ಸು ಮತ್ತು ಇನ್ನು ಮಿಕ್ಕಿದ್ದು ನನ್ನ ಖರ್ಚಿಗೆ ಅಂತ ಇಟ್ಕೊಳ್ತಾ ಇದ್ದೆ. ಆವಾಗ ನಾನು ಪ್ರತಿ ಸಲನೂ ಅಷ್ಟೇ ಎವ್ರಿ ಮಂತ್, ಅಲ್ಲೇನಿಲ್ಲ ಮಗನೇ, ಎವ್ರಿ ಮಂತ್ ನಾನು ಬಟ್ಟೆ ಮತ್ತು ಸ್ಲಿಪ್ಪರು ಫ್ರೆಂಡ್ಸ್, ಓಕೆನಾ, ಎಷ್ಟು ತಗೊಳ್ತಾ ಇದೆ ಅಂತ ಅಂದರೆ ನಿಜವಾಗ್ಲೂ ತುಂಬಾ ಮದುವೆಗಿಂತ ಮುಂಚೆ, ಓಕೆನಾ, ತುಂಬಾ ತೊಗೊಳ್ತಾ ಇದ್ದೆ ಬಟ್ಟೆನ. ಬಟ್ಟೆ ಮತ್ತು ಸ್ಲಿಪ್ಪರ್ಸ್ ಅಂತೂ ಹೆವಿ ತೊಗೊಳ್ತಾ ಇದ್ದೆ. ಸ್ಲಿಪ್ಪರ್ ತೊಗೊಳ್ಳೋದಾಗಿರ್ಬೋದು, ಶೂಸ್ ತೊಗೊಳ್ಳೋದಾಗಿರ್ಬೋದು, ಎವ್ರಿ ಮಂತು ಕೂಡ ನನಗೆ ಬೇಕಾಗಿತ್ತು ಬಟ್ಟೆಗಳು, ಆಯಿತಾ. ನಮ್ಮ ಡ್ಯಾಡಿ ಪ್ರತಿ ಸಲ ಹೇಳೋರು, ನಿನಗೆ ಜವಾಬ್ದಾರಿ ಇಲ್ಲ, ನಿನಗೆ ಜವಾಬ್ದಾರಿ ಬಂದಮೇಲೆ ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ, ಸುಮ್ಮನೆ ಏನಕ್ಕೆ ಇರೋದನ್ನೇ ಹಾಕ್ಕೊಂಡು ಅರ್ಧ ಹಾಕು, ಸುಮ್ಮನೆ ಎಕ್ಸ್ಟ್ರಾ ಏನಕ್ಕೆ ತೊಗೊಳ್ತೀಯಾ ಅಂತ ನಮ್ಮ ಡ್ಯಾಡಿ ನನಗೆ ಬುದ್ಧಿ ಹೇಳ್ತಾಯಿದ್ರು. ಬಟ್ ಅವಾಗೆಲ್ಲ ಒಂಥರ ಶೋಕಿ ಮಾಡೋ ಟೈಮ್ ಅಲ್ವಾ ಅವಾಗ. ಸೊ ಇಲ್ಲ ನಮ್ಗೆ ಬೇಕು ಬೇಕು ಅಂತ ಅಂದ್ಬಿಟ್ಟು ತೊಗೊಳ್ಬಿಡ್ತಾಯಿದ್ದೆ ನಾನು, ಆಯಿತಾ. ಆ ಥರ ಮಾಡ್ತಾಯಿದ್ದೆ. ಬಟ್ ಅವತ್ತಿನ ದಿನ ನನ್ನ ಡ್ಯಾಡಿ ಹೇಳಿದ್ದು, ನಿಂಗೆ ಜವಾಬ್ದಾರಿ ಬಂದಮೇಲೆ ನಿನಗೆ ದುಡ್ಡಿನ ಬೆಲೆ ಅರ್ಥ ಆಗುತ್ತೆ ಅಂತ ಹೇಳಿದ್ದು, ನನಗೀಗ ಅದು ತುಂಬಾ ರಿಯಲೈಸ್ ಆಗ್ತಾಯಿದೆ, ಓಕೆನಾ. ಸೊ ನಮ್ಮಮ್ಮ ಆ ಥರ ಹೇಳ್ತಾಯಿದ್ರು, ಬಟ್ಟೆಗಳಿಗೆ ಜಾಸ್ತಿ ಖರ್ಚು ಮಾಡಬೇಡಿ, ಇರೋದನ್ನೇ ಹಾಕ್ಕೊಳ್ಳಿ, ಇರೋದನ್ನೇ ಹಾಕ್ಕೊಂಡು ಹರಿದಾಕಿ, ಆಮೇಲೆ ನೀವು ಬಟ್ಟೆಗಳನ್ನ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಇವಾಗಂತೂ ಎಲ್ಲ ಈಗ ನನ್ನ ಮದುವೆಗೆ 2,500 ಬ್ಲೌಸು ನಾನು ಹೊಲಿಸಿದ್ದು, ಓಕೆನಾ. ನನ್ನ ಬ್ಲೌಸು ನಿಮಗೆ ನನ್ನ ಮದುವೆ ಸ್ಯಾರಿ ತೋರಿಸ್ತೀನಿ ನಿಮಗೆ. ಆ ಬ್ಲೌಸು ಪಿಕಾಕ್ ಡಿಸೈನ್ ಹೊಲಿಸಿದ್ದೆ ನಾನು, ಯಾವುದಾದ್ರೂ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆ ಪಿಕಾಕ್ ಡಿಸೈನ್ಗೆ ಅವಾಗ ಅಂದರೆ ಸ್ಟಾರ್ಟಿಂಗ್ ಈ ಥರ ಎಲ್ಲ ಬಂತು ನೋಡಿ, ಅಂದರೆ ಈ ಥರ ಎಂಬ್ರಾಯ್ಡರಿ ವರ್ಕ್ ಆಗಿರ್ಬೋದು ಅದೆಲ್ಲ ಬಂತಲ್ಲ, ಆವಾಗ ನಾನು ಮಾಡಿಸಿದ್ದು 2,500 ಆ ಬ್ಲೌಸಿಗೆ. ಈಗ ಒಂದು 5,000 ಇರುತ್ತೆ ಆ ಬ್ಲೌಸ್ ಆ ಥರ ಹೊಲಿಸ್ಬೇಕು ಅಂತಂದರೆ, ಅಷ್ಟು ಕಾಸ್ಟ್ಲಿ, ಓಕೆನಾ. ಸೊ ಆ ಥರ ಎಲ್ಲ ಬಟ್ಟೆಗಳಿಗೆ ಹಣನ ಸುರಿಯೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋದಕ್ಕಿಂತ ಫ್ರೆಂಡ್ಸ್ ನಾವು ಅದನ್ನೇ ಸೇವ್ ಮಾಡಿ. ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಟ್ರೆಂಡ್ ಇವಾಗ ಸಿಂಪಲ್ ಸ್ಯಾರೀಸ್ ಹಾಕೊಳ್ಳೋದು, ಬ್ಲೌಸು ಅಂದರೆ ಗ್ರ್ಯಾಂಡಾಗಿ ಹೊಲ್ಸ್ಕೊಳ್ಳೋದು, ಈ ಥರ ಟ್ರೆಂಡ್ ಆಗಿಬಿಟ್ಟಿದೆ. ಯಾರು ರೇಷ್ಮೆ ಸ್ಯಾರಿ ಅವೆಲ್ಲ ಆದಷ್ಟು ಯಾರೂ ಇಷ್ಟಪಡೋದೇ ಇಲ್ಲ ಇವಾಗ ಅಲ್ವಾ. ಸೊ ಹಾಗಾಗಿ ಬಟ್ಟೆಗೆ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡೋಕ್ಕಿಂತ ಅದನ್ನೇ ಸ್ವಲ್ಪ ಅಂದರೆ ಬಟ್ಟೆ ಬೇಕೇ ಬೇಕು ಅಲ್ವಾ, ಇರೋದನ್ನು ನಾವು ಹಾಕ್ಕೊಂಡು ಅರಿಯೋವರೆಗೂ ಅದನ್ನು ಯೂಸ್ ಮಾಡಿಕೊಂಡು ನೆಕ್ಸ್ಟು ನಾವು ಹೊಸದ ತೊಗೊಳ್ಳೋದು ಬೆಟರ್ ಅಂತ ಅನಿಸುತ್ತೆ, ಓಕೆನಾ. ಸೊ ನಾನು ಹಾಗೆ ಮಾಡ್ತಾಯಿದ್ದೆ, ಹೆವಿ ಸ್ಲಿಪ್ಪರ್, ಹೆವಿ ಬಟ್ಟೆ. ಬಟ್ ಈಗ ಮದುವೆ ಆದಮೇಲೂ ಸ್ಟಾರ್ಟಿಂಗು ಕೂಡ ನಾನು ಹಾಗೆ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ಬರ್ತಾ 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 ಅದು ನನ್ನ ಮಗ ಹುಟ್ಟಿದ ಮೇಲಂತೂ ಫುಲ್ಲು ನಾನು ಕೂಡ ಜಾಬ್ ಬಿಟ್ಟೆ, ಓಕೆನಾ. ಅವನ್ನ ನೋಡ್ಕೊಳ್ಬೇಕು ಅಂದ್ಬಿಟ್ಟು ಜಾಬ್ ಕೂಡ ಬಿಟ್ಟೆ. ಆವಾಗ ನನಗೆ ನಿಜವಾಗ್ಲೂ ನನಗೆ ಮದುವೆ ಆಗಿ ನನಗೆ ನನ್ನ ತಲೆ ಮೇಲೆ ಜವಾಬ್ದಾರಿ ಅಂತ ಬಂದಾಗ ಒಂದೊಂದು ರೂಪಾಯಿನೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ರಿಯಲೈಸ್ ಆಯಿತು. ನಮ್ಮ ಡ್ಯಾಡಿ ನನಗೆ ಹೇಳ್ತಾ ಇದ್ದಿದ್ದು, ಹೇಳ್ಕೊಡ್ತಾ ಇದ್ದಿದ್ದು ಎಲ್ಲ ಕೂಡ ರಿಯಲೈಸ್ ಆಯಿತು. ಸೊ ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಬಟ್ಟೆಗಳನ್ನ ತೊಗೊಳ್ತೀನಿ, ಇಲ್ಲ ಅಂತಲ್ಲ, ನೆಸೆಸಿಟಿ ಇದ್ದರೆ ಮಾತ್ರ ಅಷ್ಟೇ, ಇರೋದೇ ಹಾಕ್ಕೊಳ್ಳೋಣ. ನಾನು ಆಫೀಸ್ ವೇರ್ ತೊಗೊಳ್ತಾ ಇದ್ದೆ ಅವಾಗ ಆಫೀಸಿಗೆ ಹೋಗ್ಬೇಕಾದ್ರೆ, ಅದೇ ಇನ್ನೂ ಇದೆ ನನ್ನ ಹತ್ರ, ಆಯಿತಾ. ಸೊ ಹಾಗಾಗಿ ನಾನು ಬಟ್ಟೆನ ಆದಷ್ಟು ಜಾಸ್ತಿ ತೊಗೊಳ್ಳೋದಿಲ್ಲ ನಾನು. ಸೊ ಈ ಬಟ್ಟೆ ತೊಗೊಳ್ಳೋ ಬದಲು ಅದನ್ನು ನೀವು ಅಂದರೆ ಮನಿನ ಬೇರೆದಕ್ಕೆ ಇನ್ವೆಸ್ಟ್ ಮಾಡಿಕೊಂಡು ಈ ಗೋಲ್ಡ್ ತೊಗೊಳ್ಳೋದಾಗಿರ್ಬೋದು, ಆ ಥರ ಎಲ್ಲ ಮಾಡೋದ್ರಿಂದ ನಮಗೆ ಯೂಸ್ ಅಲ್ವಾ. ಗೋಲ್ಡ್ ಅಂತೂ ಒಂದು ಕಷ್ಟಕ್ಕಂತೂ ಹಾಗೆ ಆಗುತ್ತೆ. ಹಾಗಾಗಿ ಬಟ್ಟೆ ತೊಗೊಳ್ಳೋ ಬದಲು ಈ ಥರ ಸೇವ್ ಮಾಡ್ಬೋದು. ನೆಕ್ಸ್ಟು ಇನ್ನೊಂದು ಟಿಪ್ಪು ನಮ್ಮಮ್ಮ ಹೇಳಿದ್ದು ಅಂತ ಅಂದರೆ, ಇರಮ್ಮ ಹಾಗೆ ಎಸಿಬಾರ್ದು.
ಇನ್ನೊಂದು ಟಿಪ್ಪು ಏನು ಹೇಳಿದ್ದು ನಮ್ಮಮ್ಮ ಅಂತಂದರೆ, ಪಾತ್ರೆಗಳು, ಓಕೆನಾ? ಪಾತ್ರೆಗಳು ಒಂದು ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟು ಪಾತ್ರೆಗಳನ್ನ ತೊಗೊಳ್ಳಿ. ಆಗಿನ ಕಾಲದವರೆಲ್ಲ ಪಾತ್ರೆ ಹುಚ್ಚು ಅಂತಾರಲ್ಲ, ಆ ಥರನೇ ಆಗಿನ ಕಾಲದವರೆಲ್ಲ ಎಷ್ಟು ಪಾತ್ರೆಗಳನ್ನ ಜೋಡಿಸ್ತಿದ್ರು ಅಂತಂದರೆ ತುಂಬಾ ಅಂದರೆ ಜಾಸ್ತಿ ಪಾತ್ರೆಗಳನ್ನ ಜೋಡಿಸ್ತಾಯಿದ್ರು. ನಮ್ಮನೇಲೂ ಕೂಡ ಮೀಡಿಯಮಾಗಿ ನಾರ್ಮಲಾಗಿತ್ತು, ಓಕೆನಾ? ನಮ್ಮ ಅಮ್ಮನ ಮನೇಲಿ ನಾರ್ಮಲಾಗಿತ್ತು ಪಾತ್ರೆಗಳು. ಜಾಸ್ತಿ ಏನು ನಮ್ಮಮ್ಮ ತೊಗೊಂಡಿರಲಿಲ್ಲ, ಎಷ್ಟು ಬೇಕು ಅಷ್ಟೇ. ಒಂದು ಫ್ಯಾಮಿಲಿ, ಈಗ ನಾವು 5 ಮೆಂಬರ್ಸ್ ಇದ್ವಿ. ಸೊ ಹಾಗಾಗಿ 5 ಮೆಂಬರ್ಸಿಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡಿದ್ದು ನಮ್ಮಮ್ಮ. ಸೊ ಹಾಗಾಗಿ ನಮ್ಮಮ್ಮ ಪಾತ್ರೆಗಳಿಗೆ ಜಾಸ್ತಿ ಇನ್ವೆಸ್ಟ್ ಮಾಡಬೇಡಿ, ಅದನ್ನೇ ಸ್ವಲ್ಪ ಸೇವ್ ಮಾಡಿಕೊಂಡು ಗೋಲ್ಡ್ ತೊಗೊಳ್ಳೋದು ಆ ಥರ ಮಾಡಿ ಅಂತ ಹೇಳ್ತಿದ್ರು. ನಾನು ಅಷ್ಟೇ ಫ್ರೆಂಡ್ಸ್, ನಾನು ಅಷ್ಟೊಂದೇನೋ ಜಾಸ್ತಿ ಪಾತ್ರೆಗಳಾಗಲಿ ಜಾಸ್ತಿ ಅಷ್ಟೊಂದೇನೂ ಜೋಡಿಸ್ಕೊಂಡಿಲ್ಲ. ತುಂಬ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇರುತ್ತೆ ನೋಡಿ, ಆ ಥರ ಏನೂ ತೊಗೊಂಡಿಲ್ಲ ನಾನು. ನಾರ್ಮಲಾಗಿ ಎಷ್ಟು ಬೇಕು ನಮ್ಮ ಮನೆಗೆ, ನನ್ನ ಫ್ಯಾಮಿಲಿಗೆ ಎಷ್ಟು ಬೇಕೋ ಅಷ್ಟೇ ನಾನು ತೊಗೊಂಡಿರೋದು, ಓಕೆನಾ? ಸೊ ಇದೆಲ್ಲ ಆದಮೇಲೆ ನಮ್ಮಮ್ಮ ಇನ್ನೊಂದು ಹೇಳ್ತಾಯಿದ್ರು, ನೀನು ಹೊರ್ಗಡೆ ಮತ್ತು ಸ್ಲಿಪ್ಪರೆಲ್ಲ ಜಾಸ್ತಿ ತೊಗೊಳ್ತಿದ್ನಲ್ಲ ನಾನು, ನಮ್ಮ ಡ್ಯಾಡಿ ಅದನ್ನೇ ಹೇಳ್ತಾಯಿದ್ರು, ಸ್ಲಿಪ್ಪರೆಲ್ಲ ಜಾಸ್ತಿ ತೊಗೊಳ್ಬೇಡ, ಈಗ 2 ಪೇರ್ ಇಲ್ಲ 3 ಪೇರ್ ಇದ್ದರೆ ಸಾಕು, ಜಾಸ್ತಿ ಬೇಡ, ಈ ಥರ ಹೇಳ್ತಾಯಿದ್ರು. ನಾನು ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ, ಓಕೆನಾ? ಈಗ ನಾನು ಅಷ್ಟೊಂದೇನೂ ತೊಗೊಳ್ಳಲ್ಲ, ಒಂದು 3-4 ಪೇರ್ಸ್ ಇರ್ಬೋದು ನನ್ನ ಹತ್ರ ಸ್ಲಿಪ್ಪರ್ ಅಷ್ಟೇ ಹೊರತು. ಶೂಸ್ಗಳು ಮಾಮೂಲಿ ಇದೆ, ಬಟ್ ಸ್ಲಿಪ್ಪರ್ ಮಾತ್ರ 4 ಪೇರ್ ಇದೆ ಅಷ್ಟೇ. ನಾನು ನಿಜವಾಗ್ಲೂ ನಾನು ಸ್ಲಿಪ್ಪರ್ ತೊಗೊಂಡೆ ಎಷ್ಟೋ ಇವನ್ನ ಪ್ರೆಗ್ನೆನ್ಸಿ ಆಗೋಕ್ಕಿಂತ ಮುಂಚೆ ನಾನು ಸ್ಲಿಪ್ಪರ್ನ ತೊಗೊಂಡಿದ್ದು, ಓಕೆನಾ? 2 ಇಯರ್ಸ್ ಮೇಲೆ ಆಯಿತು ನಾನು ಸ್ಲಿಪ್ಪರ್ ಕೂಡ ನಾನು ತೊಗೊಂಡಿಲ್ಲ. ಹಾಗಾಗಿ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಇನ್ನೊಂದು ಏನು ಹೇಳ್ತಿದ್ರು ಅಂದರೆ, ನಮ್ಮಮ್ಮ ಜಾಸ್ತಿ ನಮ್ಮ ಮನೆಯಲ್ಲಿ ಏನು ವೇಸ್ಟ್ ಮಾಡ್ತಾ ಇರಲಿಲ್ಲ. ವೇಸ್ಟೇಜ್ ಅಂತ ಅಂದರೆ ಈಗ ದಿನಸಿ ಸಾಮಾನುಗಳನ್ನ ತೊಗೊಬರ್ತಿದ್ರಲ್ವಾ, ಈಗ ದಿನಸಿ ಸಾಮಾನಲ್ಲಿ ಎಷ್ಟು ಬೇಕು ಅಷ್ಟೇ ತೊಗೊಳ್ತಾಯಿದ್ರು. ಮತ್ತು ಅಡುಗೆ ಮಾಡೋದು ಅಷ್ಟೇ, ನಿನ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋ ಮನೆಯಲ್ಲಿ, ಸುಮ್ಮನೆ ಅನ್ನೆಸೆಸರಿಯಾಗಿ ವೇಸ್ಟ್ ಮಾಡೋದು ಫುಡ್ನೆಲ್ಲ. ತುಂಬ ತುಂಬ ಜನ ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ಫುಡ್ನೆಲ್ಲ ಸುರಿಯೋದು ಹೊರ್ಗಡೆ, ಆ ಥರ ಎಲ್ಲ ಮಾಡ್ತಾರೆ. ಆ ಸುರಿಯೋದ್ರ ಬದಲು ನಮ್ಗೆ ಎಷ್ಟು ಬೇಕು ಅಷ್ಟು ಲಿಮಿಟಾಗಿ ಮಾಡ್ಕೊಳ್ಬೋದಲ್ವಾ? ಇಲ್ಲ ಅಂತಂದರೆ ಸುರಿಯೋ ಬದಲು ಯಾರಾದರೂ ಊಟ ಇಲ್ಲದೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಜನಗಳು. ನಾನು ಕೊರೋನಾ ಟೈಮಲ್ಲಿ ತುಂಬಾ ಅದನ್ನು ಅಬ್ಸರ್ವ್ ಮಾಡಿದ್ದು, ತುಂಬಾ ಕಷ್ಟಪಡ್ತಿದ್ದಾರೆ ಫ್ರೆಂಡ್ಸ್ ಊಟ ಇಲ್ಲದೇ. ಸೊ ಹಾಗಾಗಿ ಅವ್ರು ಊಟ ಇಲ್ಲದವ್ರಿಗೆ ಆರಾಮಾಗಿ ಕೊಡಬಹುದು, ಅವ್ರಿಗಾದರೂ ಕೊಡ್ಬೋದು, ಓಕೆನಾ? ಅನ್ನದ ಬೆಲೆ ನಿಜವಾಗ್ಲೂ ಕೊರೋನಾ ಟೈಮಲ್ಲೇ ಅರ್ಥ ಆಗಿದ್ದು ಜನಗಳಿಗೆ, ಅಲ್ಲಿವರೆಗೂ ಜನಗಳಿಗೆ ಅನ್ನದ ಬೆಲೆ ಅರ್ಥ ಆಗಿರಲಿಲ್ಲ. ಸೊ ಹಾಗಾಗಿ ನಿನ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊ. ಮತ್ತು ದಿನಸಿ ಸಾಮಾನುಗಳು ಅಷ್ಟೇ, ನಿನ್ಗೆ ಎಷ್ಟು ತರ್ತೀಯಾ ಅಷ್ಟರಲ್ಲೇ. ಈಗ 1 ಮಂತಿಗೆ ಎಷ್ಟು ರೇಷನ್ ತರ್ತೀಯಾ ಅಂತಂದರೆ ಅಷ್ಟರಲ್ಲೇ ನೀನು ಏನು ಮಾಡ್ತೀಯ ಏನೂ ಗೊತ್ತಿಲ್ಲ, ಓಕೆನಾ? ಅಷ್ಟರಲ್ಲೇ ಮೇಂಟೈನ್ ಮಾಡಬೇಕು. ಎಕ್ಸ್ಟ್ರಾ ನೀನು ದುಡ್ಡನ್ನ ಯೂಸ್ ಮಾಡೋಂಗಿಲ್ಲ, ಅದೇ ದುಡ್ಡನ್ನು ಅದರಲ್ಲೇ ಸೇವ್ ಮಾಡಿ ನೀನು ಎತ್ತಿಟ್ಕೊಂಡು ನೀನು ನೆಕ್ಸ್ಟು ಬೇರೆ ಯಾವುದಾದಕ್ಕಾದರೂ ಇನ್ವೆಸ್ಟ್ ಮಾಡ್ಕೊ ಅಂತ ಹೇಳ್ತಿದ್ರು ನಮ್ಮಮ್ಮ. ಸೊ ನಮ್ಮಮ್ಮ ಹೇಳ್ಕೊಟ್ಟಿದ್ದು ನಾನು ಈಗಲೂ ಕೂಡ ಹಾಗೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾನು, ನನ್ನ ಹಸ್ಬೆಂಡ್, ನನ್ನ ಮಗು ಅಲ್ವಾ. ಮಗು ಏನು ಇಷ್ಟೇ ಎಷ್ಟು ತಿಂತಾನೆ ಅಷ್ಟೇ, ನಾವು ತಿನ್ನೋದ್ರಲ್ಲಿ ಇಷ್ಟು ತಿನ್ನಿಸ್ತೀವಿ ಅಷ್ಟೇ ಅವನಿಗೆ. ಸೊ ನಾನು ಎಷ್ಟು ಬೇಕು ಅಷ್ಟೇ ಫ್ರೆಂಡ್ಸ್, ನಾನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲ್ಲ. ಒನ್ ಟೈಮ್ಗೆ ಇಷ್ಟು ಮಾಡಬೇಕಾ ಇಷ್ಟೇ ಮಾಡ್ಕೊಳ್ಳೋದು. ಈಗ ಸುರಿಯೋದಾಗಿರ್ಬಹುದು, ಹೊರಗಡೆ ತೊಗೊಂಡೋಗಿ ಸುರಿಯೋದು ಆ ಥರ ಎಲ್ಲ ಮಾಡಲ್ಲ ನಾನು, ಆ ಥರ ಎಲ್ಲ ಇಷ್ಟನೂ ಪಡಲ್ಲ, ಆಯಿತಾ? ನಮ್ಗೆ ಏನರಲ್ಲಿ ಇದೆಯೋ ಅದರಲ್ಲಿ ನಾವು ತೃಪ್ತಿ ಪಟ್ಕೊಳ್ಬೇಕು ಅಲ್ವಾ? ಸೊ ಹಾಗಾಗಿ ಈ ಥರ ದಿನಸಿ ಸಾಮಾನಲ್ಲೂ ಅಷ್ಟೇ, ನಿಮ್ಮ ಮನೇಲಿ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಜಾಸ್ತಿ ಗ್ರಾಸರೀಸ್ಗೆ ವೇಸ್ಟ್ ಮಾಡಬೇಡಿ. ಅದು ಈಗಿನ ಇದರಲ್ಲಂತೂ ಹೆವಿ ರೇಟು ಗ್ರಾಸರೀಸು ಅಲ್ವಾ, ಎಷ್ಟು 1 to double rate ಇದೆ, ಓಕೆನಾ. ಸೊ ಹಾಗಾಗಿ ನೀವು ಈ ಥರ ಗ್ರಾಸರೀಸನ್ನೆಲ್ಲ ಸೇವ್ ಮಾಡಿಬಿಟ್ಟು ನೀವು ಏನಾದರೂ ಮಾಡಿಸ್ಕೊಳ್ಬಹುದು, ಓಕೆನಾ. ಇನ್ನೊಂದೇನೆಂದರೆ ಫ್ರೆಂಡ್ಸ್, ಇದನ್ನೆಲ್ಲ ನೀವು ಸೇವ್ ಮಾಡಿಕೊಂಡು ನಾವು ಏನು ತಗೊಳ್ಬಹುದು ಅಂತ ಅನ್ನೋದಾದರೆ, ನೀವು ಎಲ್ಲನೂ ಪ್ರತಿನಿತ್ಯ ಅಂದರೆ ಪ್ರತಿ ತಿಂಗಳು ಹಸ್ಬೆಂಡ್ಗಳು ನಿಮಗೆ ಕೊಡ್ತಾರಲ್ವಾ, ಈ ಥರ ಇಷ್ಟಿಷ್ಟು ಗ್ರಾಸರೀಸ್ಗಾಗಿರಬಹುದು, ಇಲ್ಲ ಇನ್ನೊಂದಕ್ಕಾಗಿರ್ಬೋದು, ಏನಕ್ಕಾದರೂ ಕೊಡ್ತಾರೆ. ಅದನ್ನೆಲ್ಲ ನೀವು ಸೇವ್ ಮಾಡಿಕೊಂಡು ಈಗ ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ ಆರ್ಟಿಫಿಷಿಯಲ್ ಜ್ಯುವೆಲರ್ಸ್ ಎಲ್ಲ ತೊಗೋತಾರೆ, ಓಕೆನಾ. ಅದನ್ನೇ ತುಂಬ್ಕೊಳ್ತಾರೆ ಫುಲ್ಲು, ಎಲ್ಲರೂ ಫಂಕ್ಷನ್ಸ್ ಹೋದರೆ ಅದನ್ನೇ ಹಾಕ್ಕೊಂಡು ಹೋಗೋದು, ಆ ಥರ ಎಲ್ಲ ಮಾಡ್ತಾರಲ್ವಾ. ಸೊ ನೀವು ಆರ್ಟಿಫಿಷಿಯಲ್ನ ತೊಗೊಳ್ಳೋ ಬದಲು ನೀವು ಮಾಮೂಲಿ ನಾರ್ಮಲಾಗಿ ನೀವು ಈ ಥರ ಗೋಲ್ಡೇ ಮಾಡಿಸ್ಕೊಳ್ಬೋದಲ್ಲ. ಅದೇ ದುಡ್ಡನ್ನ ಈಗ ಒಂದು ಆರ್ಟಿಫಿಷಿಯಲ್ ಜ್ಯುವೆಲರ್ಸಿಗೆಲ್ಲ 1,500 2,000 ಹಾಗೆ ಆಗುತ್ತೆ. ತುಂಬ ಚೆನ್ನಾಗಿರೋ ತೊಗೊಳ್ಬೇಕಂದ್ರೆ 2,500 3,000 ಬೇಕೇ ಬೇಕು ಅಲ್ವಾ. ಆದರೆ ಈಗಿನ ಗೋಲ್ಡ್ ರೇಟ್ ಬಂದು ನಿಮಗೆ ಗೊತ್ತು, ಗಗನಕ್ಕೆ ಏರ್ಬಿಟ್ಟಿದೆ. 6,000 ಇವಾಗ ಗೋಲ್ಡ್ ರೇಟು, ನಿಯರ್ 6,000 ಇದೆ. ಸೊ ಹಾಗಾಗಿ ನೀವು ಅದೇ ದುಡ್ಡನ್ನು ಕೂಡಿಟ್ಕೊಂಡು 1 ಮಂತ್ ಲೇಟೇ ಆಗಲಿ ಬಿಡಿ ಅಲ್ವಾ, 2 ಮಂತ್ಸ್ ಲೇಟೇ ಆಗಲಿ ಬಿಡಿ, ಇನ್ನೊಂದು ಸ್ವಲ್ಪ ದುಡ್ಡನ್ನ ಸೇರಿಸ್ಕೊಂಡು 1 ಗ್ರಾಮ್ ನೀವು ಇನ್ನೊಂದು 3,000 ರೂಪಾಯಿ 4,000 ರೂಪಾಯಿ ಹಾಕಿದ್ರೆ, ಇಲ್ಲ ಒಂದು 5,000 ರೂಪಾಯಿ ಹಾಕಿದ್ರೆ ನಿಮಗೆ 1 ಗ್ರಾಮ್ 1.5 ಗ್ರಾಮ್ ಈಗಿನ ರೇಟಲ್ಲಿ 1 ಗ್ರಾಮ್ ಗೋಲ್ಡ್ ಬರುತ್ತೆ, ಓಕೆನಾ, ಅಷ್ಟಕ್ಕೆ. ಸೊ 1 ಗ್ರಾಮ್ ಗೋಲ್ಡ್ ತೊಗೊಂಡ್ರೆ ನಿಮ್ಮ ಕಷ್ಟಕ್ಕೂ ಆಗುತ್ತೆ, ಹಾಗೆಯೇ ನೀವು ಹೊರಗಡೆ ಫಂಕ್ಷನ್ಗೆ ಹೋಗಬೇಕಾದ್ರೆ ಹಾಕೊಳ್ಳಿಕ್ಕೂ ಆಗುತ್ತೆ ಅಲ್ವಾ. ಸೊ ಇದರಲ್ಲೂ ಕೂಡ ನಾವು ಆರಾಮಾಗಿ ಇದರೆಲ್ಲ ನಾವು ದುಡ್ಡನ್ನ ಉಳಿಸ್ಬಿಟ್ಟು ಈ ಥರ ಗೋಲ್ಡ್ ತೊಗೊಳೋದ್ರಿಂದ ಯಾವತ್ತು ಕಷ್ಟ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ ಅಲ್ವಾ. ಆ ಟೈಮಲ್ಲಿ ನಿಮಗೆ ಯೂಸ್ ಆಗುತ್ತೆ ಗೋಲ್ಡು. ಅದ್ರ ಜೊತೆಗೆ ನೀವು ಆರಾಮಾಗಿ ಇರ್ಮ ಫಂಕ್ಷನ್ಗಳಿಗೂ ಕೂಡ ಹಾಕ್ಕೊಂಡು ಹೋಗ್ಬೋದು ಅಲ್ವಾ ಫ್ರೆಂಡ್ಸ್. ನೋಡಿ, ನೀವು ಚಿಕ್ಕ ಚಿಕ್ಕದನ್ನು ನೀವು ಕೂಡಿ ಇಟ್ಟರೆ, ಈಗ ಕಾಯಿನ್ಸಿಂದ ಹಿಡಿದು ನೀವು 10-10 ರೂಪಾಯಿಂದ ಹಿಡಿದು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, ಈ ಥರ ನೀವು ಕೂಡಿಡ್ತಾ ಇದ್ದರೆ ನೀವು ಆರಾಮಾಗಿ ದುಡ್ಡನ್ನ ಮನಿನ ಸೇವ್ ಮಾಡಬಹುದು ಅಲ್ವಾ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ, ನಿಜವಾಗ್ಲೂ ಇದರಲ್ಲೇ ನೀವು ಹಣನ ಉಳಿಸಬಹುದು, ಓಕೆನಾ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ, ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನನ್ನ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ. Okay friends, bye bye, take care. Bye ಮಾಡು ಬಂದೆ, ಅಲ್ಲಿ ಬಾಯ್ ಮಾಡು ಎಲ್ಲರಿಗೂ, ಇಲ್ಲಿ ಬಾಯ್ ಮಾಡು, ಅಲ್ಲಿ ಬಾಯ್ ಬಾಯ್. ಚಿನಿ ಅಲ್ಲಿ ಅವನು ಆಟ ಆಡೋ ಮೂಡಲ್ಲಿದ್ದಾನೆ ನೋಡಿಲ್ಲಿ, ಬಾಯ್ ಮಾಡು, ಬಾಯ್ ಮಾಡಬೇಕು ಚಿನ್ನಿ. ಪೆನ್ಕಿಸ್ ಕೊಟ್ಬಿಡಾಯ್ತು ಎಲ್ಲರಿಗೂ, ಸರಿಯಾಗಿ ಕೊಡು, ಕಾಲು ತೋರಿಸ್ತಾರ ಹಂಗೆ, ಪೆನ್ಕಿಸ್ ಕೊಡು ಮಗನೇ, ಕೊಟ್ಬಿಡು.